ಅಲ್ಲಿ ಸಂಶೋಧನೆ ಮಾಡೋದಕ್ಕೆ ಭಾರತದಲ್ಲಿ ಇಂಥವು ನಲವತ್ತೇಳು ಕೇಂದ್ರಗಳಿದ್ದಾವೆ. ಒಂದು ಕೇಂದ್ರ ನಮ್ಮ ಗಂಗಾವತಿಯಲ್ಲಿದೆ. ಅಂದರೆ ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ಬೇಕಾದಂಥ ಭತ್ತದ ತಳಿಗಳನ್ನು ನಾವು ಇಲ್ಲೇ ಏನು ತಯಾರು ಮಾಡೋದು, ಇದ್ರ ಉದ್ದೇಶ ಮೇನ್. ಸೊ ಈ ಒಂದು ನಮ್ಮ ಅಖಿಲ ಭಾರತ ಸಂಯೋಜಿತ ಕೆ ಭತ್ತ ಸಂಶೋಧನಾ ಕೇಂದ್ರದಲ್ಲಿ ಏನು ಮಾಡ್ತಿದ್ವಿ ಅಂತಂದ್ರೆ, ಸೋನಾ ಮಸೂರಿಗಿಂತ ಬೇಗ ಬರುವಂತಹ ತಳಿಗಳು. ಸೋನಾ ಮಸೂರಿ ಒಂದುನೂರ ಐವತ್ತು ದಿನಕ್ಕೆ ಬರ್ತವೆ. ಆದ್ರೆ ಅದಕ್ಕೆ ಬೆಳೆಯೋದಕ್ಕೆ ಖರ್ಚು ಜಾಸ್ತಿ, ಯಾಕಂದ್ರೆ ಅದ್ರ ಮೇಲೆ ರೋಗಗಳು ಜಾಸ್ತಿ, ಕೀಟಗಳ ಹಾವಳಿ ಜಾಸ್ತಿ. ಹೀಗಾಗಿ ಮೂವತ್ತರಿಂದ ನಲ್ವತ್ತು ಸಾವಿರಕ್ಕೆ ರೂಪಾಯಿ ಬೇಕಾಗತ್ತೆ ಒಂದು ಎಕರೆಗೆ ಸೋನಾ ಮಸೂರಿ ನಮಗೆ ಬೆಳಿಬೇಕಂದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಆ ಉದ್ದೇಶದಿಂದ ನಾವು ಸೋನಾ ಮಸೂರಿ ಕಾಳು ಟೈಪ್ ಸೋನಾ ಮಸೂರಿನೇ ಇರುತ್ತೆ, ಅದಕ್ಕಿಂತ ಹದಿನೈದು ದಿನ ಬೇಗ ಮಾಗುವು, ಅದಕ್ಕಿಂತ ಇಪ್ಪತ್ತು ದಿನ ಬೇಗ ಮಾಗುವ ತಳಿಗಳನ್ನು ಅಭಿವೃದ್ಧಿ ಪಡಿಸೋದು ಒಂದನೇದ್ದು. ಎರಡನೇದ್ದು ಆರ್ ಎನ್ ಆರ್ ಕಾಳು ಟೈಪ್ ಇದಾವಲ್ಲ, ಆ ಟೈಪು ತಳಿಗಳನ್ನು ಅಭಿವೃದ್ಧಿ ಮಾಡೋದು. ಮೂರನೇ ಉದ್ದೇಶ ಏನಂತಂದ್ರೆ ರೋಗ ನಿರೋಧಕ ತಳಿಗಳು, ಮುಖ್ಯವಾಗಿ ಬೆಂಕಿ ರೋಗ ತಡ್ಕೊಳ್ಳೋದು, ಗರಿ ಒಣಗು ರೋಗ ತಡ್ಕೊಳ್ಳೋದು, ಆಮೇಲೆ ದುಂಡಾಣು ಅಂಗಮಾರಿ ರೋಗ ಅಂತೀವಿ ನಾವು, ಬ್ಲೈಟ್, ಆ ರೋಗಗಳನ್ನು ತಡ್ಕೊಳ್ಳೋದು, ತಳಿಗಳನ್ನು ಅಭಿವೃದ್ಧಿ ಮಾಡ್ತಿದ್ದೀವಿ. ಅದಲ್ಲದೆ ನಾವು ಇಲ್ಲೇ ಕೀಟಗಳ, ಈ ಮೇಜರ್ ಕೀಟಗಳಂತದ ಆ ಕೀಟಗಳ ನಿರೋಧಕ ತಳಿಗಳನ್ನು ಮಾ ಅಭಿವೃದ್ಧಿ ಪಡಿಸೋದು. ಮುಖ್ಯವಾಗಿ ಈ ಸಲ ನಮ್ಮಲ್ಲಿ ಕಣೆ ನೊಣ ಅಂತ ಬಂದಿದೆ. ಆ ಕಣೆ ನೊಣಕ್ಕೆ ಏನೋ ನಿರೋಧಕತೆ ಇರುವಂಥ ತಳಿಗಳ ಅಭಿವೃದ್ಧಿ ಮಾಡೋದು. ಆಮೇಲೆ ಈ ಗೋಪಿ ಅಂತೀರಲ್ಲ, ಸ್ಟೆಮ್ ಬೋರರ್, ಆ ಸ್ಟೆಮ್ ಬೋರರ್ ಬರಲಾರ್ದಂಥ ತಳಿಗಳನ್ನು ನಾವು ಅಭಿವೃದ್ಧಿ ಮಾಡೋದು. ಆಮೇಲೆ ಈಗ ಗ್ರೇನ್ ಸ್ಮಟ್ ಅಂತೀವಿ, ಕಾಡಿಗೆ ರೋಗ, ಕಾಳಿಗೆ, ಆ ಕಾಡಿಗೆ ಬರಲಾರ್ದಂಥ ತಳಿಗಳ ಅಭಿವೃದ್ಧಿ ಮಾಡೋದು. ಸೊ ಅವಕ್ಕೆಲ್ಲ ನಮ್ಮಲ್ಲಿ ವಿಜ್ಞಾನಿಗಳಿದ್ದಾರೆ. ಡಾಕ್ಟರ್ ಸುಜಯ್ ಸರ್ ಅಂತೇಳಿ ಕೀಟ ತಜ್ಞರು, ಡಾಕ್ಟರ್ ಶ್ವೇತಾ ಮೇಡಮ್ ಅಂತೇಳಿ ಬೇಸಾಯ ತಜ್ಞರು. ಇಲ್ಲಿ ಕೀಟ ತಜ್ಞರು ಏನು ಮಾಡ್ತಾರೆ, ಅವ್ರು ಹೇಳ್ತಾರೆ ಈ ಬೇರೆ ಬೇರೆ ತಳಿಗಳನ್ನು ಹಾಕಿ ಏನಂತಂದ್ರೆ ದ್ವಾಮಿ ಬರಲಾರ್ದಂಥ ತಳಿಗಳನ್ನು ಅವರು ಸ್ಕ್ರೀನ್ ಮಾಡ್ತಾರೆ. ಇದರಲ್ಲಿ ಒಂದು ಸಾವಿರಾರು ತಳಿಗಳು ಇರ್ತವೆ, ಅದರಲ್ಲಿ ದ್ವಾಮಿ ಬರಲಾರ್ದಂಥ ತಳಿಗಳನ್ನು ಆಯ್ಕೆ ಮಾಡೋದು, ಕಂಡುಹಿಡಿಯೋದು. ಆಮೇಲೆ ಅದು ಬಿ ಪಿ ಎಚ್ ಅಂತೀವಲ್ಲ ಹಿಂಗೆ, ಆಮೇಲೆ ಕಣೆ ನೊಣ, ಈ ಥರ ಬೇರೆ ಬೇರೆ ಈಗ ನಮ್ಮಲ್ಲಿ ಬರುವಂಥ ರೋಗ ಕೀಟಗಳನ್ನು ತಡೆದುಕೊಂಡು ಹೆಚ್ಚಿಗೆ ಇಳುವರಿ ಕೊಡುವಂಥ ಸೋನಾ ಮಸೂರಿ ಅಥವಾ ಆರ್ ಎನ್ ಆರ್ ಟೈಪ್ ಕಾಳಿರುವಂಥ ತಳಿಗಳ ಅಭಿವೃದ್ಧಿ ಪಡಿಸೋದು. ಅಲ್ಲದೆ ಇತ್ತಿತ್ತಲಾಗಿ ನಾವು ಏನಂತಂದರೆ ಈ ಭತ್ತದಲ್ಲಿನೇ ಹೆಚ್ಚಿಗೆ ನ್ಯೂಟ್ರಿಯೆಂಟ್, ಐರನ್ನು, ಜಿಂಕು, ಪ್ರೋಟೀನ್ ಹೆಚ್ಚಿಗೆ ಇರುವಂತಹ ತಳಿಗಳನ್ನು ನಾವು ಇಲ್ಲಿ ಅಭಿವೃದ್ಧಿ ಪಡಿಸಿದ್ದೀವಿ. ಇದು ನಮ್ಮ ರಾಷ್ಟ್ರೀಯ ಮಟ್ಟದ ಒಂದು ಉದ್ದೇಶ. ಯಾಕಂದ್ರೆ ನಮ್ಮ ಮುಖ್ಯ ಆಹಾರ ಅನ್ನ ಆಗಿರೋದ್ರಿಂದ ಅನ್ನದಲ್ಲಿ ನಮಗೆ ಹೆಚ್ಚಿನ ಪೋಷಕಾಂಶಗಳು ಸಿಗಬೇಕು. ಅದರಲ್ಲಿ ಮುಖ್ಯವಾಗಿ ಜಿಂಕ್ ಅನ್ನೋದು ಬಹಳ ಮುಖ್ಯ. ಈ ಜಿಂಕನ್ನು ನಾವು ಊಟ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇವೇನಿದಾವಲ್ಲ ನಮಗೆ ಮೊನ್ನೆ ಬಂತಲ್ಲ ರೋಗ, ಯಾವುದದು ಕರೋನಾದಲ್ಲಿ ನಮಗೆ ಜಿಂಕ್ ಟ್ಯಾಬ್ಲೆಟ್ ಕೊಡ್ತಿದ್ರು. ಯಾಕಂದ್ರೆ ನಮ್ಮಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಇರಲಿಲ್ಲ. ಜಿಂಕ್ ಟ್ಯಾಬ್ಲೆಟ್ ತೊಗೊಂಡಾಗ ನಮ್ಮಲ್ಲಿ ಕರೋನಾ ಕಡಿಮೆ ಆಗ್ತಾ ಹೋಯ್ತು. ಸೊ ಆ ಉದ್ದೇಶದಿಂದ ಆವಾಗಿಂದ ಏನು ಮಾಡಿದರು, ನಮ್ಮಲ್ಲಿ ಅನ್ನದಲ್ಲೇ ಊಟ ಮಾಡೋದ್ರಲ್ಲೇ ಜಿಂಕನ್ನು ಹೆಚ್ಚಿಗೆ ಮಾಡಿಬಿಟ್ರಿ. ಸೊ ಜಿಂಕ್ ಎಷ್ಟು ಹೆಚ್ಚಿಗೆ ಮಾಡೋದಕ್ಕೆ ನಮ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಸಂಶೋಧನೆ ಮಾಡಿ ಹೇಳಿದ್ರೆ ಇಪ್ಪತ್ತಾರು ಪಿ ಪಿ ಎಮ್ ತನಕ ನಾವು ಜಿಂಕ್ ನಮ್ಮ ಅಕ್ಕಿಯಲ್ಲಿ ಬಂದರೆ ಅದನ್ನು ನಾವು ಬಿಡುಗಡೆ ಮಾಡೋಣ ಅಂತ ಹೇಳಿದರು. ಆ ಒಂದು ಉದ್ದೇಶದಿಂದ ನಾವು ಇಲ್ಲೇ ನಮ್ಮ ಅಂತಾರಾಷ್ಟ್ರೀಯ ಭತ್ತ ಸಂಶೋಧನಾಲಯದಿಂದ ನಾವು ಅಲ್ಲೇ ಎಲ್ಲ ಮಟೀರಿಯಲ್ ತರಿಸಿ ಅವ್ರ ಜೊತೆ ಒಪ್ಪಂದ ಮಾಡಿಕೊಂಡು ಅಲ್ಲಿಂದ ಸೀಡ್ಸ್ ತರಿಸಿ ಜಿಂಕ್ ಇರುವಂಥ ಮಟೀರಿಯಲ್ ತರಿಸಿ ನಾವು ನಮ್ಮ ಒಂದು ಕ್ಲೈಮೇಟ್ ತುಂಗಭದ್ರಾ ಅಚ್ಚುಕಟ್ಟು ಕ್ಲ ಪ್ರದೇಶಕ್ಕೆ ಹೊಂದಿಕೊಳ್ಳುವಂಥ ಒಂದು ತಳಿಯನ್ನು ಆಯ್ಕೆ ಮಾಡಿ ಬಿಡುಗಡೆ ಮಾಡಿದ್ದೀವಿ. ಅದ್ರ ಹೆಸರು ಸ್ಫೂರ್ತಿ ಅಂತ ಇಟ್ಟಿದ್ದೀವಿ, ಅಥವಾ ಜಿ ಎನ್ ವಿ ಹತ್ತೊಂಬತ್ತು ಜೀರೋ ಆರು. ಅದು ಹೈಯೆಸ್ಟ್ ಜಿಂಕ್ ಇನ್ ಇಂಡಿಯಾ. ಅದರಲ್ಲಿ ಇಪ್ಪತ್ತಾರು ಪಿ ಪಿ ಎಮ್ ಜಿಂಕ್ ಇದೆ. ಸೊ ಅದು ಏನಂದ್ರೆ ಕಾಳಿನ type I R sixty four ಇದೆಯಲ್ಲ ಅಥವಾ ಸಾವಿರದ ಹತ್ತು ಇದೆಯಲ್ಲ, ಆ ಟೈಪ್ ಇರುತ್ತೆ. ನೀವು ಅದನ್ನು ನಿಮ್ಗೆ ಊಟ ಊಟ ಮಾಡೋದಕ್ಕೆ ಯೋಗ್ಯವಾದಂಥ ತಳಿ ಅದು. ನಿಮ್ಗೆ ಅದನ್ನು ಊಟ ಮಾಡೋಕೆ ಆಗ್ಲಿಕ್ರೆ ನೀವು ಅದನ್ನು ದೋಸೆ ಮಾಡ್ಕೊಂಡು ತಿನ್ಬೋದು, ಪಡ್ಡು ಮಾಡ್ಕೊಂಡು ತಿನ್ಬೋದು, ಇಡ್ಲಿಗೆ ಬರುತ್ತೆ, ಇಡ್ಲಿ ರವೆ ಬೇರೆ ಬೇರೆ ಟೈಪು. ನಮ್ಗೆ ಅನ್ನ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ, ಅದನ್ನು ಬೇರೆ ಮೌಲ್ಯ ಟೈಪ್ ಮಾಡಿಕೊಂಡು ಬೇರೆ ಟೈಪ್ ಮಾಡಿಕೊಂಡು ಆ ಒಂದು ತಳಿಯನ್ನು ನಾವು ಅಕ್ಕಿ ಊಟ ಮಾಡೋದ್ರಿಂದ ನಮ್ಮಲ್ಲಿ ಜಿಂಕ್ನ ಅಂಶ ಹೆಚ್ಚಾಗಿ ನಮ್ಮಲ್ಲಿ ಏನಂತಂದ್ರೆ ಆರೋಗ್ಯ ಸುಧಾರಣೆ ಆಗುತ್ತೆ. ಯಾಕಂದ್ರೆ ಜಿಂಕು ಮೂರು ಸಾವಿರ ಹೆಚ್ಚಿಗೆ ಕಿಣ್ವಗಳಿಗೆ ಒಂದು ಆ ತಯಾರಿಕೆಗೆ ಬೇಕಾಗುತ್ತೆ ನಮ್ಮ ಜೀವಕೋಶದಲ್ಲಿ. ಸೊ ಇದೇ ರೀತಿ ಪ ಐರನ್ನು ಪ್ರೋಟೀನದ್ದು ಮಾಡ್ತಿದ್ವಿ. ಮತ್ತು ಇದೇ ಅಲ್ಲದೆ ನಾವು ಮುಂದಿನ ಒಂದು ವರ್ಷಗಳಲ್ಲಿ ಹೆಚ್ಚಿಗೆ ಪೋಷಕಾಂಶ ಸಾರಜನಕ ಆಗಲ ಕಡಿಮೆ ಹಾಕಿದರೂ ಇಳುವರಿ ಕೊಡುವಂಥ ತಳಿಗಳು, ಆಮೇಲೆ ಫಾಸ್ಫರಸ್ ಕಡಿಮೆ ಹಾಕಿದರೂ ಹೆಚ್ಚಿಗೆ ಇಳುವರಿ ಕೊಡುವಂಥ ತಳಿಗಳು. ಯಾಕಂದ್ರೆ ಮುಂದಿನ ಒಂದು ದಿನಗಳಲ್ಲಿ ನಮಗೆ ಸಾರಜನಕ ಸಿಗೋದಿಲ್ಲ, ನೈಟ್ರೋಜನ್ ಬೇರೆ ಕಂಟ್ರಿಯಿಂದ ತರಬೇಕು, ಫಾಸ್ಫರಸ್ ನಮ್ಮಲ್ಲಿಲ್ಲ, ಬೇರೆ ಕಂಟ್ರಿಯಿಂದ ತರಬೇಕು. ಹ್ಞೂ ಆಗ ಹೀಗಾಗಿ ನಮ್ಗೆ ಅದು ಸ ಲಭ್ಯತೆ ಇಲ್ಲ ಅಂದಾಗ ನಾವು ಬೆಳೆಯೋದಕ್ಕಂತೂ ಬಿಡೋಕ್ಕಾಗೋದಿಲ್ಲ. ಇರೋ ಒಂದು ಸಾರಜನಕದಲ್ಲೇ ನಾವು ಮುಂದಿನ ದಿನಗಳಲ್ಲಿ ಭತ್ತ ಬೆಳಿಬೇಕಾಗತ್ತೆ, ಇರೋ ಒಂದು ನ ಫಾಸ್ಫರಸ್ಸಲ್ಲೇ ಬೆಳಿಬೇಕಾಗತ್ತೆ. ಸೊ ಅವನ್ನೆಲ್ಲ ಮನಗಂಡು ಈಗೇ ನಾವು ಸಂಶೋಧನೆ ಸ್ಟಾರ್ಟ್ ಮಾಡಿದ್ದೀವಿ, ಸಾರಜನಕ ಕಡಿಮೆ ಇದ್ರೂ ಕೊಡುವಂಥ ಇಳುವರಿ ಕೊಡುವಂಥ ತಳಿಗಳು. ಸೊ ಇವೆಲ್ಲ ನಮ್ಮಲ್ಲಿ ಇರುವಂಥ ತಳಿಗಳು ಮತ್ತು ನಮ್ಮಲ್ಲಿ ನಾವು ಮಾ ಸಂಶೋಧನೆ ಮಾಡುವಂಥ ಯೋಜನೆಗಳನ್ನು ನಾನು ತಮ್ಮಲ್ಲಿ ಈಗ ಹೇಳ್ಕೊಂಡಿದ್ದೀನಿ. ಸೊ ತಾವೆಲ್ಲ ಈಗ ತಳಿಗಳನ್ನು ನೋಡಿದ್ರಿ. ಇವತ್ತೇ ಅಲ್ಲ, ಇನ್ನು ಮುಂದಿನ ನೀವು ಮುಂದಿನ ವರ್ಷದಲ್ಲಿ ಬರ್ಬೋದು, ಮುಂದಿನ ವಾರದಲ್ಲಿ ಬಂದು ನಮ್ಮಲ್ಲಿ ತಳಿಗಳ ಆಯ್ಕೆಯನ್ನು ಮಾಡಿಕೊಟ್ರೆ ನಿಮ್ಗೆ ಆ ಒಂದು ಬೀಜವನ್ನು ಕೊಡುವ ವ್ಯವಸ್ಥೆ ನಮ್ಮ ಒಂದು ಕೇಂದ್ರದಲ್ಲಿ ಇದೆ. ಸೊ ಇಷ್ಟು ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.